ಕರಿಷ್ಮಾ ಕಪೂರ್ ಮಾಜಿ ಪತಿ ಸಂಜಯ್ ಕಪೂರ್ ಅವರ ನಿಧನ ಮತ್ತು ವಿರಾಮದ ಹಿಂದಿನ ಕಾರಣಗಳ ಬೆಳವಣಿಗೆ. ಜನಪ್ರಿಯ ನಟಿ ಕರಿಷ್ಮಾ ಕಪೂರ್ ಕಪಕ್ಕೂ ಹಲವಾರು ಸಿನಿಮೆಗಳಲ್ಲಿ ಶಕ್ತಿಶಾಲಿ ಪಾತ್ರಗಳಲ್ಲಿ ನಟಿಸಿದ್ದು ತಮ್ಮ ಅಭಿಮಾನಿಗಳಿಗೆ ನಿಜಕ್ಕೂ ಮನರಂಜನೆ ಒದಗಿಸಿದ್ದಾರೆ. ಒಮ್ಮೆ ಸುಪ್ರೀಮ ಬೇಡಿಕೆ ಜನಪ್ರಿಯ ನಟಿ ಈಗ ದಿನಗಳಲ್ಲಿ ಅಷ್ಟೂ ಸಕ್ರಮವಾಗಿಲ್ಲ. ಅವರು ಮೊದಲು ತಮ್ಮ ನಟನಾ ಬದುಕಿಗೆ ಹೆಚ್ಚು ಬೆನೆವರನ್ನು ಹೊಂದಿದ್ದರು. ಹೀಗೆ ಅವರ ಮಾಜಿ ಪತಿ ಸಂಜಯ್ ಕಪೂರ್ ಕೇವಲ ಐವತ್ಮೂರನೇ ವಯಸ್ಸಿನಲ್ಲಿ ಹೃದಯಾಘಾತದಿಂದ ನಿಧನರಾಗಿದ್ದಾರೆ. ಅವರ ಆರುಡ್ಮೇನೆ ಬೇರ್ಪಿನ ಕಾರಣಗಳ ಬಗ್ಗೆ ಈಗ ಚರ್ಚೆ ನಡೆಯುತ್ತಿದೆ. ಅವರ ಭ್ರಷ್ಟಾಚಾರನಿಗೆ ಬಂದ್ರೆ ಕರಿಷ್ಮಾ ಕಪೂರ್ ಜನಪ್ರಿಯ ನಟಿ ಕರೀನಾ ಕಪೂರ್ ಅವರ ಸಹೋದರಿ. ಎರಡ್ ಸಾವಿರದ ಮೂರರಲ್ಲಿ ಅವರು ದೆಹಲಿಯ ಉದ್ಯಮಿ ಸಂಜಯ್ ಕಪೂರ್ ಜೊತೆ ಪ್ರಥಮ ವಿವಾಹಕ್ಕೆ ಬದ್ಧರಾದರು. ಅದರಿವಿದ್ದರೂ ಆ ಸಂಬಂಧ ಹೆಚ್ಚದಿನಾಲ ಇರಲಿಲ್ಲ. ಎರಡ್ ಸಾವಿರದ ಐದರಲ್ಲಿ ಇಬ್ಬರಿವರು ತಮ್ಮನ್ನ ಅಂತರಾಲ ಮಾಡಿಕೊಳ್ಳದಂತ ಆಯ್ಕೆ ಮಾಡಿಕೊಂಡಿರರು. ಮುಂದೆ ಹನ್ನೊಂದು ವರ್ಷಗಳ ಹೆಚ್ಚಿನ ಸಹಭಾಗದ ನೀಡುವ ಮೂಲಕ ಎರಡ್ ಸಾವಿರದ ಹನ್ನಾರರಲ್ಲಿ ದೂರವಾದ ನಿಕಟತೆಯೊಂದಿಗೆ ವಿಚ್ಛೇದನ ಪಡೆದರು. ಈಗ ಕರಿಷ್ಮಾ ತಮ್ಮಲ್ಲಿ ಬೇಡಿತರಂತ ಪ್ರತ್ಯೇಕವಾಗಿ ಮಕ್ಕಳು ಮತ್ತು ಕುಟುಂಬದೊಂದಿಗೆ ಸುಖವಂತ ಜೀವನವನ್ನ ಸಾಗಿಸುತ್ತಾರೆ. ಹಿಂದಿನ ಸಂಗತಿಗಳನ್ನ ಆಗಿ ನೋಡಿದ್ರೆ ಕರಿಷ್ಮಾ ಕಪೂರ್ ಬಗ್ಗೆ ತಮ್ಮ ವೈಯಕ್ತಿಕ ಜೀವನದ ವಿಚಾರೋದ್ಗಾರಣೆ ಮಾಡಿದ್ದರೆ ತಮ್ಮ ಅತ್ತೆ ಹಾಗೂ ಗಂಡನ ವಿರೋಧ ಕಿರುಕುಳದಂತರು ಅವರು ತಮಗೆ ಹಿಂಸೆಯನ್ನು ಅನುಭವಿಸಿದ್ದರಾಗಿದ್ದಾರೆ ಅಂಬ ಟೀಕೆಗಳನ್ನು ಗೂರಿಪಟ್ಟಾರೆ. ಅಲ್ಲದೆ ತಮ್ಮ ದೇಹದ ಗೋಪ್ಯವಲ್ಲದ ಗಾಯದ ಗುರುತುಗಳನ್ನು ಬಟ್ಟೆಯ ಮೂಲಕ ಮರೆಮಾಚಲು ಪ್ರಯತ್ನಿಸುತ್ತಿದ್ದಾರೆ. ಇಪ್ಪತ್ತ ಐದರಲ್ಲಿ ಸಂಜಯ್ ಮೂರನೇ ಮದುವೆ ಬೆಂಗಾಲದ ಪ್ರಿಯಾ ಸಚ್ದೇವ್ ಜೊತೆ ಮಾಡಿದರು. ಎರಡ್ ಸಾವಿರದ ವರದ ಹತ್ತರಲ್ಲಿ ಸುಪ್ರೀಮ ಸ್ನೇಹದೊಂದಿಗೆ ಅವರು ಡೇಟಿಂಗ್ ನಡೆಸುತ್ತಿದ್ದರು. ಅದು ತಮ್ಮ ವೈಯಕ್ತಿಕ ಅಂತಃಸಾರವೇ ಅಂತೂ ಇಬ್ಬರೂ ಪ್ರತ್ಯತು ಒಪ್ಪುಕೊಳ್ಳಲಿಲ್ಲ. ಕರಿಷ್ಮಾ ಕಪೂರ್ ಅವರಿಂದ ವಿಚ್ಛೇದನ ಪಡೆದ ಮಾಹಿತಿ ಈ ದಂಪತಿ ವಿವಾಹ ಬಂಧನಕ್ಕೆ ಅಂಟಿಕೊಂಡಿರರು. ಅವರಿಬ್ಬರ ವಿಚ್ಛೇದನಕ್ಕೆ ಕಾರಣವಾದುವು ಏನೋ ಅವರು ಸಮೀಕ್ಷಿಸಿದವರು. ಕರಿಷ್ಮಾ ಕಪೂರ್ ಮಂಚಿನಲ್ಲಿಯೇ ತಮ್ಮ ಗಂಡನ ಬಂಧುಗಳರೊಂದಿಗೆ ಮಲಗುವಂತೆ ಕೋರಿದ್ದಾರೆಂತು ಅಂಬ ಹಾಗೂ ತಾಯಿಯಿಂದ ಬದಲಾಗಿ ಹಕ್ಕುಗಟ್ಟಲು ಮಾಡಿದ್ದಾರಂತೆ ಅನ್ನೆದ್ದ ಭಾರೀವಿರುವ ಆರೋಪಗಳನ್ನು ಉಲ್ಲೇಖಿಸಿದ್ದಾರೆ. ಇದೇ ಕೇಂದ್ರವಾಗಿ ಸಂಜಯ್ ಅವರ ಆರೋಗ್ಯವಂದ ಕಾರಣ ಅವರಿಗೆ ಹೃದಯ ಆಘಾತ ಸಂಭವಿಸಿ ನಿಮಗೆ ತಿಳಿದಂತೆ ಅವರಿಗೆ ಸಂಬಂಧಿಸಿದವರು ಕಳಕೊಂಡಿದ್ದಾರೆ. ಪ್ರತಿದಿನ ಚಿತ್ರರಂಗದ ಸುದ್ದಿಯನ್ನ ತಿಳಿಯಲು ಇಲ್ಲಿ ಕ್ಲಿಕ್ ಮಾಡಿ.